ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಬೆಲ್ಲದ ಮಿಲ್ಕ್ ಬರ್ಫಿ. ತುಂಬಾ ಚೆನ್ನಾಗಿರುತ್ತೆ. ಒಂದ್ ಎರಡು ಐಟಮ್ ಇದ್ರೇನೆ ಸಾಕು, ಸಿಂಪಲ್ ಆಗಿ ಆಗುವಂತ ಬರ್ಫಿ ರೆಸಿಪಿ. ಬನ್ನಿ ಸಿಂಪಲ್ ಆಗಿ ಹೇಗ್ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಪಾತ್ರೆನ ಇಟ್ಕೊಂಡು ಇದಕ್ಕೆ ಒಂದ್ ಗ್ಲಾಸ್ ಅಷ್ಟು ಹಾಲನ್ನ ಹಾಕೋತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಮಾಡ್ತೀನಿ ಅಂದ್ರೆ ಇನ್ನು ಸ್ವಲ್ಪ ಜಾಸ್ತಿ ಹಾಲನ್ನ ಹಾಕೋಬಹುದು. ನಾನು ಇಲ್ಲಿ ಒಂದ್ ಗ್ಲಾಸ್ ಅಷ್ಟು ಹಾಕೊಂಡು ಹೈ ಫ್ಲೇಮ್ ಅಲ್ಲಿ ಇಟ್ಕೊಂಡು ಹಾಲನ್ನ ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ನೋಡಿ, ಹಾಲು ಚೆನ್ನಾಗಿ ಕುದ್ದಾದ್ಮೇಲೆ ಸ್ಟವ್ನ ಆಫ್ ಮಾಡ್ಬಿಡೋಣ.
ಹಾಲು
ಆಫ್ ಮಾಡಾದ್ಮೇಲೆ ಒಂದು ಅರ್ಧ ಕಪ್ ಅಷ್ಟು ಬೆಲ್ಲನ ತಗೊಂಡಿದ್ದೀನಿ. ನೀವು ಬೆಲ್ಲನೂ ಕೂಡ ಯೂಸ್ ಮಾಡ್ಬೋದು, ಇಲ್ಲ ಅಂದ್ರೆ ನೀವು ಸಕ್ಕರೆ ಕೂಡ ಯೂಸ್ ಮಾಡ್ಬೋದು, ನಿಮ್ಮ ಇಷ್ಟ.
ಇವಾಗ ಬಿಸಿ ಹಾಲಿಗೆ ನಾನು ಅರ್ಧ ಕಪ್ ಅಷ್ಟು ಬೆಲ್ಲನ ಹಾಕೋತಾ ಇದ್ದೀನಿ. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದನ್ನ ಕರ್ಗೋದಕ್ಕೆ ಬಿಟ್ಬಿಡೋಣ. ಅದು ಬಿಸಿ ಹಾಲಿಗೆ ಹಾಕಿರೋದ್ರಿಂದ ಬೆಲ್ಲನ ಬೇಗನೆ ಕರ್ಗೋಗ್ಬಿಡುತ್ತೆ. ಒಂದು ಪ್ಲೇಟ್ನ ಮುಚ್ಚಿ ಒಂದ್ ಐದು ನಿಮಿಷ ಅದನ್ನ ಹಾಗೆ ಬಿಟ್ಬಿಡೋಣ. ಅದು ಕರ್ಗೋಷ್ಟ್ರಲ್ಲಿ ಇವಾಗ ನಾನು ಒಂದು
ಕೇಕ್ ಮೋಲ್ಡ್ನ ತಗೊಂಡಿದ್ದೀನಿ. ಇದಕ್ಕೆ ನಾನು ಕೆಳಗಡೆಗೆ ಸ್ವಲ್ಪ ಎಣ್ಣೆನ ಸವರ್ಕೋತಾ ಇದ್ದೀನಿ. ಎಣ್ಣೆ ಸವರ್ಕೊಂಡ್ರೆ ಬೇಗನೆ ಬಿಡುತ್ತೆ, ಅಂಟ್ಕೊಳ್ಳಲ್ಲ ಅಂತ ಹೇಳಿ ಅಷ್ಟೇನೆ. ನೋಡಿ, ಕೆಳಗಡೆಗೆ ನೀಟಾಗಿ ಎಣ್ಣೆ ಎಲ್ಲ ಸ್ಪ್ರೆಡ್ ಮಾಡ್ಕೊಂಡು ಒಂದು ಬಟರ್ ಪೇಪರ್ನ ಹಾಕೊಂಡು ಬಟರ್ ಪೇಪರ್ಗೂ ಸ್ವಲ್ಪ ಎಣ್ಣೆನ ಸ್ಪ್ರಿಂಕಲ್ ಮಾಡ್ಕೊಂಡು ಒಂದ್ ಸೈಡ್ಗೆ ಎತ್ತಿಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಇವಾಗ ಚೆನ್ನಾಗಿ ಬೆಲ್ಲ ಎಲ್ಲ ಕರ್ಗಿದೆ. ಅದನ್ನ ಇವಾಗ ಮತ್ತೆ ಒಂದ್ ಪಾತ್ರೆಗೆ ನಾನು ಸೋದಿಸ್ಕೊತಾ ಇದ್ದೀನಿ. ಅಂದ್ರೆ ಕಸ ಏನಾದ್ರು ಇದ್ರೆ ಹೋಗ್ಲಿ ಅಂತ ಹೇಳಿ ಒಂದ್ ಸೋದಿಸ್ಕೊಂಡು ನೋಡಿ ಒಂದ್ ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಇದನ್ನ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ನಾನು ಒಂದ್ ಎರಡು ಕಪ್ ಅಷ್ಟು ನಾನು ಹಾಲಿನ ಪುಡಿನ ಹಾಕೋತಾ ಇದ್ದೀನಿ.
ಇವಾಗ
ನೀವು ಯಾವ ಬ್ರ್ಯಾಂಡ್ ಬೇಕಾದ್ರೂ ಹಾಲಿನ ಪುಡಿನ ಯೂಸ್ ಮಾಡ್ಬೋದು. ನಾನು ಇಲ್ಲಿ ಸ್ಟವ್ ಮೇಲೆ ಇನ್ನೂ ಇಕ್ಕಿಲ್ಲ ನಾನು ಪಾತ್ರೆನ. ಸ್ಟವ್ ಇಂದ ಆಚೆ ತೆಗ್ದೇನೆ ನಾನು ಮಿಕ್ಸ್ ಮಾಡ್ಕೋತಾ ಇರೋದು. ಯಾಕೆಂದ್ರೆ ಸ್ಟವ್ ಮೇಲೆ ಇಟ್ಕೊಂಡೆ ನಾವು ಮಿಕ್ಸ್ ಮಾಡ್ಕೊಂಡ್ರೆ ಅದು ಒಂಥರ ಗಂಟ್ ಗಂಟ್ ತರ ಆಗ್ಬಿಡುತ್ತೆ, ನೀಟಾಗಿ ಮಿಕ್ಸ್ ಆಗಲ್ಲ. ಸೊ ಹಂಗಾಗಿ ಫಸ್ಟ್ ನಾವು ಹಾಲಿನ ಪೌಡರ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಗಂಟಿ ಇಲ್ದೇ ಇರೋ ರೀತಿ ಆ ನಂತರ ನಾವು ಸ್ಟವ್ ಮೇಲೆ ಇಟ್ಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು, ಒಂದ್ ಕಪ್ ಅಷ್ಟು ಹಾಕೊಂಡು ಮೊದಲಿಗೆ ಕಲ್ಸ್ಕೊಂಡಿದ್ದೀನಿ. ಮತ್ತೆ ಇನ್ನೊಂದ್ ಕಪ್ ಅಷ್ಟು ಹಾಲಿನ ಪುಡಿನ ಹಾಕೊಂಡು ಗಂಟಿ ಇಲ್ದಿರೋ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇವಾಗ ಸ್ಟವ್ನ ಆನ್ ಮಾಡಿ ನಾವು ಪಾತ್ರೆನ ಸ್ಟವ್ ಮೇಲೆ ಇಕ್ಕೋಬೇಕಾಗುತ್ತೆ. ಇಕ್ಕೊಂಡು ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಒಂದ್ ಐದರಿಂದ ಆರು ನಿಮಿಷ ನಾವು ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಕು. ನಮ್ಗೆ ಸ್ವಲ್ಪ ಥಿಕ್ನೆಸ್ ಬರುತ್ತೆ. ಅಂದ್ರೆ ಹಾಲಿನ ಅಂಶ ಎಲ್ಲ ಕಮ್ಮಿಯಾಗಿ ಸ್ವಲ್ಪ ಥಿಕ್ನೆಸ್ ಬರುತ್ತೆ. ಅಲ್ಲಿ ತನಕ ನಾವು ಚೆನ್ನಾಗಿ ಕೈ ಬಿಡದಲ್ಲೇ ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ತಾನೆ ಇರ್ಬೇಕು. ಮಾಡ್ತಾ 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 ಏನಾಗುತ್ತೆ ಅಂದ್ರೆ ಹಾಲಿನ ಅಂಶ ಎಲ್ಲ ಕಮ್ಮಿಯಾಗಿ ಹಾಲಿನ ಪೌಡರ್ ಹಾಕಿರೋದ್ರಿಂದ ಅದು ಗಟ್ಟಿ ಆಗುತ್ತಾ ಬರುತ್ತೆ. ನೋಡಿ, ಈ ರೀತಿಯಾಗಿ ಸ್ವಲ್ಪ ಥಿಕ್ನೆಸ್ ಬರಬೇಕು. ಅಲ್ಲಿ ತನಕ ನಾವು ಒಂದ್ ಐದರಿಂದ ಆರು ನಿಮಿಷ ನಾವು ಈ ರೀತಿ ತಿರುವಾಗ್ತಾನೆ ಇರ್ಬೇಕಾಗುತ್ತೆ. ನೋಡಿ, ಇಷ್ಟು ಗಟ್ಟಿ ಆದ್ರೆ ಸಾಕು. ಬರ್ಫಿಗೆ ಅದು ಕರೆಕ್ಟ್ ಆಗಿ ಹದವಾಗಿದೆ. ಈಗ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಂಡು ಇದನ್ನ ಇವಾಗ ಕೇಕ್ ಮೋಲ್ಡ್ಗೆ ಹಾಕೋತಾ ಇದ್ದೀನಿ. ಹಾಕೊಂಡು ನೀಟಾಗಿ ಎಲ್ಲ ಕಡೆ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಸ್ಪ್ರೆಡ್ ಮಾಡ್ಕೊಂಡು
ಸ್ಪ್ರೆಡ್ ಮಾಡ್ಕೊಂಡ್ಮೇಲೆ ಒಂದ್ ಎರಡರಿಂದ ಮೂರ್ ಗಂಟೆ ಟೈಮ್ ಇದನ್ನ ಫ್ರಿಜ್ ಅಲ್ಲಿ ಇಟ್ಬಿಡಿ. ಅವಾಗ ನೀಟಾಗಿ ಸೆಟ್ ಆಗುತ್ತೆ ಅಂತಾನೆ ಹೇಳ್ಬೋದು.
ಒಂದ್ ಮೂರ್ ಅವರ್ ಆಗಿದೆ. ಇವಾಗ ನೀಟಾಗಿ ಸೆಟ್ ಆಗಿದೆ.
ಬಟರ್ ಪೇಪರ್ ಎಲ್ಲ ತೆಗೆದು ಬಿಟ್ಟು ಇವಾಗ ಕಟ್ ಮಾಡ್ಕೊತಾ ಇದ್ದೀನಿ. ನೀವು ಯಾವ ಸೈಜಲ್ಲಿ ಬೇಕಾದ್ರೂ ಕಟ್ ಮಾಡ್ಕೋಬಹುದು. ಚಿಕ್ಕ ಸೈಜಲ್ಲಾದ್ರೂ ಕಟ್ ಮಾಡ್ಕೊಳ್ಳಿ ಅಥವಾ ದೊಡ್ಡ ಸೈಜಲ್ಲಾದ್ರೂ ಕಟ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ. ಶಿವರಾತ್ರಿ ಹಬ್ಬಕ್ಕೆ ಸ್ಪೆಷಲ್ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಒಂದ್ ಒಂದ್ ಅರ್ಧ ಗಂಟೆ ಅಥವಾ ಒಂದ್ ಒಂದ್ ಗಂಟೆ ಟೈಮಲ್ಲೆಲ್ಲ ಆಗುವಂತ ರೆಸಿಪಿ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ.
ಒಂದ್ ಮೂರು ಪದಾರ್ಥಗಳಿದ್ರೇನೆ ಸಾಕು, ಸಿಂಪಲ್ ಆಗಿ ಆಗುವಂತ ಬರ್ಫಿ ರೆಸಿಪಿ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೀವು. ರೆಸಿಪಿ ಏನಾದ್ರೂ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋ ಜೊತೆಗೆ.